ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಯ ಪರಿಸ್ಥಿತಿ ಹೇಳತಿರದು. ಈ ಶಾಲೆಯು ಆರಂಭವಾಗಿ 100 ವರ್ಷ ಪೂರೈಸಿದೆ. ಈ ಶಾಲೆಯ ಕಟ್ಟಡ ಕ್ರ್ಯಾಕ್ ಆಗಿ ಹೋಗಿದೆ. ಶಾಲೆಯ ಕೊಠಡಿಗಳು ಮಳೆ ಬಂದ್ರೆ ಕಿರಿದಂತ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಶಾಲೆಯ ಮೇಲ್ಛಾವಣಿಯ ಮೇಲೆ ಮಳೆ ನೀರು ನಿಂತು ಕೆಳಗೆ ಸೋರುತ್ತಿದೆ. ಬದ್ದಿಯಾಗಿ ನೆಲದ ಮೇಲೆ ಕುಳಿತು ಮಕ್ಕಳು ಪಾಠ ಕೇಳುವ ಪರಿಸ್ಥಿತಿ ಬಂದಿದೆ. ಈ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಅನೇಕ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನ ತುಂಬಿದ್ದಾರೆ. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಅನೇಕ ಉನ್ನತ ಸ್ಥಾನದಲ್ಲಿದ್ದಾರೆ. ಆದರೆ ಶಿಕ್ಷಕರು ಸೋರುತ್ತಿರುವ ಶಾಲೆಯಲ್ಲಿ ಪಾಠ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯಾರ್ಥಿಗಳೆಂದರೆ ಅಮೂಲ್ಯವಾದ ರತ್ನ ಇದ್ದ ಹಾಗೆ. ನಾಳೆ ಆ ಅಮೂಲ್ಯ ರತ್ನಗಳು ನಮ್ಮ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ಕೊಡುವಂತಾಗಬೇಕು. ಶಿಕ್ಷಣವೇ ದೇಶದ ಶಕ್ತಿ. ಶಿಕ್ಷಣ ಹೊಂದಿದ್ರೆ ಏನು ಬೇಕಾದರೂ ಬದಲಾವಣೆಯನ್ನ ತರಬಹುದು. ನಮ್ಮ ದೇಶದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಇಂದು ಅಮೆರಿಕಾದಲ್ಲಿ ಇಂಜಿನಿಯರ್, ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ದೇಶದ ಹೆಮ್ಮೆಯಾದ ಕಾರಣ ಇಂತಹ ಶಿಥಿಲಗೊಂಡಂತಹ ಶಾಲೆಗಳನ್ನ ಗುರುತಿಸಿ ಆ ಶಾಲೆಯ ಕಟ್ಟಡವನ್ನ ತೆರವುಗೊಳಿಸಿ ಹೈಟೆಕ್ ಶಾಲೆಗಳನ್ನ ಶಿಕ್ಷಣ ಇಲಾಖೆ ನಿರ್ಮಾಣ ಮಾಡಬೇಕಿದೆ. ಜಳಕಿ ಸರ್ಕಾರಿ ಶಾಲೆಯ ಪರವಾಗಿ ರವಿ ಬಿ ಹುಗಾರ್, ರಕ್ಷಣಾ ವೇದಿಕೆ ಅಧ್ಯಕ್ಷರು ಇವರು ಶ್ರೀ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಲೆಯ ಬಗ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿಯನ್ನ ಪರಿಶೀಲಿಸಿದ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನಿಸಲಾಗಿದೆ. ಕಾರಣ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಹಳೆಯ ಕಟ್ಟಡ ತೆರವುಗೊಳಿಸಿ ಇಲ್ಲಿ ಒಂದು ಭವ್ಯವಾದ ಶಾಲೆಯ ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕೆಂದು ಊರ ಗಣ್ಯರು, ವ್ಯಕ್ತಿಗಳು, ಶಿಕ್ಷಣ ಪ್ರೇಮಿಗಳು, ಬುದ್ಧಿಜೀವಿಗಳು ಹಾಗೂ ದಾನಿಗಳು, ಇನ್ನು ಪಾಲಕರು ಆಗ್ರಹಿಸಿದ್ದಾರೆ.
ನಮಸ್ಕಾರ ಸರ್.
ನಮಸ್ಕಾರ ರೀ.
ಮೊನ್ನೆ ನೀವು ನಮ್ಮ ಜಳಕಿ ಕನ್ನಡ ಶಾಲೆಯ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರ ಜನಸ್ಪಂದನೆ ಕಾರ್ಯಕ್ರಮದಲ್ಲಿ ನೀವು ಅರ್ಜಿ ಸಲ್ಲಿಸಿರಿ. ಅದರ ಬಗ್ಗೆ ಎಲ್ಲಿ ತನಕ ಕಾರ್ಯಾಚರಣೆ ಆಯ್ತು ರೀ ಸರ್?
ಹೇಳ್ಬೇಕಂದ್ರೆ ನಾವು ಇಂಡಿ ತಾಲೂಕಿನ ಜಳಕಿ ವಲಯದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ನಾನು ರವಿಕುಮಾರ್ ಹೂಗಾರ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಜಳಕಿ, ಈ ಒಂದು ನಮ್ಮೂರಿನ ಶಾಲೆ ಒಂದು ಕನ್ನಡ ಶಾಲೆ, ಸರ್ಕಾರಿ ಕನ್ನಡ ಶಾಲೆ. ಈ ಶಾಲೆಯಲ್ಲಿ ಈಗಾಗಲೇ ಹಲವು ಬಾರಿ ಮುಂಚೆ ಎಲ್ಲ ನಮ್ಮೂರಿನ ಅನೇಕ ಗ್ರಾಮಸ್ಥರು ಕೂಡ ಎಲ್ಲರೂ ಪತ್ರಿಕೆ ಪ್ರಕಟಣೆಯಲ್ಲಿ ಮುಂತಾದ ಎಲ್ಲ ಅಧಿಕಾರಿಗಳ ಗಮನಕ್ಕೂ ತಂದು ವರ್ಷ ಮೇಲೆ 2 ವರ್ಷ ಆಯಿತು.
Okay sir.
ಅದು ಆದ ನಂತರ ನಾವು ಒಂದು ಸಲ ಪತ್ರಿಕಾ ಪ್ರಕಟಣೆ ಮಾಡಿದ್ದೀವಿ. ಅದಾದ ನಂತರ ಆಕಸ್ಮಿಕವಾಗಿ ಒಂದು ಸಲ ಬೆಂಗಳೂರಿಗೆ ನಾವು ನಮ್ಮ ಜೊತೆ ನಮ್ಮ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಾದ ರಾಘವೇಂದ್ರ ಕೆಂಗಾರ್ ಅವರು ಮತ್ತು ನಾವೆಲ್ಲ ಸದಸ್ಯರು ಒಂದು ಸಲ ಬೆಂಗಳೂರಿಗೆ ಹೋಗಿ ಅವ್ರ ಜೊತೆಗೂಡಿ ಅಲ್ಲಿ ಮುಖ್ಯಮಂತ್ರಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದೆವು ಈ ಶಾಲೆಯ ಸ್ಥಿತಿಗತಿಗಳ ಕುರಿತು. ಯಾಕಂದ್ರೆ ಅಲ್ಲಿ ಹಳಿದಾದ ಕಟ್ಟಡ ಬಹಳ ಶಿಥಿಲಾವಸ್ಥೆಯಲ್ಲಿದೆ. ಯಾವಾಗ ಮಕ್ಕಳ ಮೇಲೆ ಮೇಲ್ಛಾವಣಿ ಕುಸಿದು ಬೀಳುತ್ತದೆ ಗೊತ್ತಿಲ್ಲ.
ಹೌದು ಸರ್.
ಭಯದ ವಾತಾವರಣದಲ್ಲಿ ವಿದ್ಯಾರ್ಥಿಗಳು ಇವತ್ತು ಪಾಠ ಕೇಳುವಂತಾಗಿದೆ. ಯಾಕೆಂದರೆ ಇವತ್ತು ಅದು ಬಹಳ ಹಳೆಯ ಕಟ್ಟಡ ಆಗಿದೆ. ಅದನ್ನು ಈಗಾಗಲೇ ನಾವು ಮನವಿಯನ್ನು ನಾವು ಕೊಟ್ಟಿದ್ದಂಥ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತೀವಿ. ಅವರು ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ಮಾಡಿ ಶಿಕ್ಷಣ ಇಲಾಖೆ ಬೆಂಗಳೂರವರಿಂದ ನಮ್ಮ ಜಿಲ್ಲೆಯ DDP ಅವರಿಗೆ ಮತ್ತು ಇವರಿಗೆ ಪರಿಶೀಲನೆ ಮಾಡಲು ಒಂದು ಪತ್ರವನ್ನು ಕಳಿಸಿಕೊಟ್ಟಿದ್ದಾರೆ ಅವರು.
ಹೌದು ಸರ್. ಹೌದು ಸರ್.
ಆ ಪತ್ರ ಬಂದು ಅವ್ರಿಗೆ ತಲುಪಿ ಇವಾಗ ಈಗಾಗಲೇ ಚುನಾವಣೆಗಿಂತ ಮುಂಚೆ ಬಂದಿದೆ, ಇವಾಗ ಲೋಕಸಭೆ ಚುನಾವಣೆಗಿಂತ ಮುಂಚೆ.
ಹೌದು ಸರ್.
ಅದು ಚುನಾವಣೆ ಇರುವುದರಿಂದ ಅವ್ರು ಬರ್ಲಿಕ್ಕೆ ಆಗಿಲ್ಲ ಅಂತ ನಾವು ಅಂದ್ಕೊಂಡ್ಬಿಟ್ಟಿವಿ. ಇವಾಗ ಚುನಾವಣೆ ಮುಗಿದಿದೆ, ಇನ್ನಾದರೂ ಅವ್ರು ಬಂದು ಗಮನ ಹರಿಸಿಲ್ಲ. ಅದು ಪರಿಶೀಲನೆ ಏನಂತ ಏನೂ ಅವರು ವಿಚಾರಣೆ ಇನ್ನೂ ಮಾಡಿಲ್ಲ. ಅದು ಆದಷ್ಟು ಬೇಗ ಅದರ ಕುರಿತು ಕ್ರಮ ತಗೊಂಡು ಅದು ಏನಾಗಿದೆ ಅಂತೆಲ್ಲ ಅವರು ಪರಿಶೀಲನೆ ಮಾಡಿ ನಮ್ಮೂರಿಗೆ ಹೊಸ ಕಟ್ಟಡವನ್ನು ನಿರ್ಮಿಸಿಕೊಡ್ಬೇಕು, ಹಳೆಯ ಕಟ್ಟಡವನ್ನು ತೆರವುಗೊಳಿಸಿ. ಇದು ನಾವು ನಿಮ್ಮ ಚಾನೆಲ್ ಮುಖಾಂತರ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮುಂದಿನ ಕ್ರಮಕ್ಕಾಗಿ ಮನವಿಯನ್ನು ಕೇಳ್ಕೊಳ್ತಿದ್ದೇನೆ.
ಓಕೆ ಸರ್, ಧನ್ಯವಾದ ಸರ್.
ಸಂಜೀವ ಎಸ್ ಶಿಕ್ಷಣ ಪ್ರೇಮಿಗಳು ಮಾತನಾಡಿ, ಇಲ್ಲಿ ಅನೇಕ ಕೂಲಿ ಕಾರ್ಮಿಕರು, ದೀನ ದಲಿತರು ಹಾಗೂ ಅನೇಕ ಬಂಧುಗಳ ಮಕ್ಕಳು ಈ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. ಈ ಶಾಲೆ ನೋಡಿದ್ರೆ ಯಾವ ಕೊಠಡಿಗಳು ನೋಡಿದ್ರೂ ನೀರಿನ ಸುರಿಮಳೆ, ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ಹೇಳಿದರು. ಮತ್ತು ಸುರೇಶ್ ರೇವಣ್ಣ ಸಿದ್ದ ಸಿಂದೆ ಊರ ನಾಗರಿಕರು ಇವರು ಮಾತನಾಡಿ, ನಮ್ಮ ಶಾಲೆ ಬಹಳ ಹಳೆಯದಾಗಿದೆ, ಆದ ಕಾರಣ ನಮಗೆ ಒಂದು ಸುಂದರವಾದ ಶಾಲೆ ಕಟ್ಟಿಕೊಡಬೇಕು ಎಂದು ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿಕೊಂಡರು.
ನಿಮ್ಮ ಹೆಸರು ಏನದ್ರಿ?
ಸಂಜಯ್ ಕಾಪ್ಸೆ.
ಹಾಂ ರೀ, ಏನಂತೀರಿ? ಸಾಲಿ ಹಿಂಗದಲ್ರಿ ನಿಮ್ಮ ಊರಿಂದು?
ನಾವು ಇಲ್ಲೇ ಕಲ್ತಿದ್ದೇವೆ ರೀ. ಶತಮಾನೋತ್ಸವ ಶಾಲೆ ಮುಗಿದದ್ರಿ.
ಹಾಂ ರೀ.
ಮಕ್ಕಳಿಗೆ ಕುಂಡ್ರದು ಇದು ಪೂರಾ ಮಳೆ ಬಂದ್ರೆ ಸೋರ್ತದೆ ರೀ. ಅದಕ್ಕೊಂದು ಏನು ವ್ಯವಸ್ಥೆ ಮಾಡ್ಕೊಂಡು ಸರ್ಕಾರದಿಂದ ಮನವಿ ಮಾಡ್ಕೊಂಡು ಬೇಡ್ಕೊಳ್ತೇವೆ.
ಏನು ಹೆಸರು ಅದ್ರಿ?
ಯಾರ್ದು ರೀ?
ನಿಮ್ಮದು ರೀ?
ನಮ್ಮ ಸಂಜಯ್ ಕಾಪ್ಸೆ.
ಸಂಜು ಕಾಪ್ಸೆ.
ಹಾಂ.
ಓಕೆ, ಹೇಳ್ರಿ, ನಿಮ್ದು ಏನು ಅನಿಸಿಕೆ ಅದ?
ಏನು ಅನ್ಸಿಕೆ ಇಲ್ರಿ, ನಾವು ಭೀ ಇಲ್ಲೇ ಸಾಲಿ ಕಲ್ತು ಇಲ್ಲೇ ಇದು ಮಾಡಿದೆವು. ಇಲ್ಲಿ ನಮ್ಮ ಮಕ್ಕಳು ಕಲ್ತು ಹೋಗ್ಯಾವ. ಆಮೇಲೆ ಅದೇ ಶಾಲೆ ಐತಿ. ಇದೊಂದು ಸ್ಕೂಲ್ ಎಲ್ಲ ಮೊದಲಿಂದೆಲ್ಲ ತೆಗೆದು ಇದೊಂದು ನಮ್ಮ ಊರಿಗೆ ಎಲ್ಲ ದೊಡ್ಡದು ಸಾಲಿ ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ ಮನವಿ ಕೇಳ್ಕೊತೇವೆ.
ಹೌದು, ಹೈಟೆಕ್ ಸಾಲಿ ಆಗ್ಬೇಕು ನೀವು.
ಸಾಲಿ ಮಾಡಿಕೊಡ್ಬೇಕಂತ ಕೇಳ್ಕೊತೇವೆ ಸರ್.
ಹಾಂ ಹಾಂ ಸರ್ಕಾರಕ್ಕೆ ನೀವು ಮನವಿ ಮಾಡಿರಿ?
ಸರ್ಕಾರಕ್ಕೆ ಮನವಿ ಮಾಡಿ.
ಏನದ್ರ ಹೆಸರು ನಿಮ್ಮದು?
ಮನವಿ ಮಾಡ್ತೇವೆ ಸರ್.
ಹೆಸರು ರೀ?
ಸುರೇಶ್ ಶಿಂದೆ ಸರ್.
ಸುರೇಶ್ ಶಿಂದೆ ಅವರು, ಊರ ನಾಗರಿಕರು.
ಹಾಂ.
Okay sir.
ಆರಾಮದ ಇದು ಬೀಳೋದು, ಕಡ್ಕೊಂಡ್ ಬೀಳೋದೆಲ್ಲ ಪೂರಾ ಸೀಳಿ ಬಿಟ್ಟದ್ರಿ. ಇದು ಎಲ್ಲ ಪೂರಾ ಕಡ್ಕೊಂಡ್ ಬಿತ್ತಪ್ಪ ಅಂದ್ರೆ ಪೂರಾ ಬಿಲ್ಡಿಂಗ್ ಬಿಲ್ಡಿಂಗ್ ಬೀಳ್ತದೆ.
ಒಟ್ಟು ಸ್ಕೂಲೇ ಎಲ್ಲ ಹೋಗಿಬಿಟ್ಟದ್ರಿ ಇದು.
ಸ್ಕೂಲೇ ಎಲ್ಲ ಹೋಗ್ಬಿಟ್ಟದ್ರಿ.
Okay okay.
Beam B ಎಲ್ಲ ಪೂರಾ ಎಲ್ಲ ಕ್ರ್ಯಾಕ್ ಆಗಿಬಿಟ್ಟದ್ರಿ ಇದು ಪೂರಾ.
ಹಾಂ, ಹೌದು ಹೌದು.
ಇದು ಪೂರಾ ಡ್ಯಾಮ್ ಹೊಡೆದ ರೀ, ಹನಿ ಹನಿ ನೀರು ಕಡಿತಾವ ಎಲ್ಲ. ಕೆಳಗ ಮಕ್ಳು ಕುಂದ್ರದು ಭಾಳ ಎಲ್ಲ ಹನಿ ಹನಿ ನೀರಿನಾಗ ಪೂರಾ ಮಕ್ಕಳು ಇಲ್ಲಿ ಅಭ್ಯಾಸ ಮಾಡೋದು ಹೆಂಗೆ, ಇದು ಮಾಡೋದು ಹೆಂಗೆ? ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪೂರಾ ಎಲ್ಲ ನೀರು ನೀರು ನಿಂತಾವ್ರಿ.
ಇದು ಪೂರ ಎಲ್ಲ ಕ್ರ್ಯಾಕ್ ಆಗ್ಯದ ರೀ. ಎಲ್ಲ ನೀರು ಹನಿ ಸೋರ್ತದ, ಎಲ್ಲ ಮಾಡ್ತದ. ಇದೆಲ್ಲ ಟ್ಯಾಮ್ ಹೊಡೆದ ರೀ. ಇಲ್ಲಿ ಮಾಲ ಹಚ್ಚು ಕೋಲೆ ಐತಿ. ಇಲ್ಲೆಲ್ಲ ಒಟ್ಟು ಕೆಳಗೆಲ್ಲ ನೀರು ನಿಂದಿರ್ತಾವ ರೀ. ಎಲ್ಲ ಪೂರ ಹಸಿ ಆಗ್ಯದ.
ಈಗ ಬಿಟ್ಟು ಅಂದ್ರೆ ಹೊಸ.
ಇಲ್ಲೆಲ್ಲ ನೀರು ನೀರು ನಿಂತಿದ್ದಾವೆ ರೀ. ಈಗ ಪೂರ ಎಲ್ಲ ಕ್ರ್ಯಾಕ್ ಆಗಿದೆ ರೀ. ಇದು ಪೂರ ಪೂರ ಎಲ್ಲ ಟ್ಯಾಮ್ ಹೊಡೆದ ರೀ. ಪೂರ ಒಟ್ಟು
ಪೂರ
ಈ ಪರ್ಗಳು ಕುಂದ್ರದು ಹೆಂಗೆ, ಇದು ಮಾಡೋದು ಹೆಂಗೆ?
ಇದು ರೀ.
ಹಾಂ, ಅಡುಗೆ ರೂಮ್ ಇದು ಎಲ್ಲ.
ಅಡಿಗೆ ಕೊಂಡ್ರಿ.
ಅಡುಗೆ ಕೋಣೆ, ಮಕ್ಕಳಿಗೆ ಅಡುಗೆ ಮಾಡ್ತಾರೆ ರೀ. ಪೂರ ಎಲ್ಲ ನೀರು ಸೋರಿ ಬಿಡ್ತಾರೆ ಪೂರ.
ಹಾಂ, ಇಲ್ಲೆಲ್ಲ ಒಳಗೆ ನೀರು ಬರ್ತಾವ ರೀ.
ಹಾಂ, ಇಲ್ಲೆಲ್ಲ ಒಳಗೆ ನೀರು ಬರ್ತಾರೆ ಪೂರ.
ಇದು ನೋಡ್ರಿ, ಮಂಡಿ
ಪೂರ ಎಲ್ಲ ನೋಡ್ರಿ, ಎಲ್ಲ ಬಾಡಿ ಮಂದಿ ಎಲ್ಲ ಪೂರ ನೀರು ಬರ್ತಾವ್ರಿ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಇಲ್ಲಿ ಕೇರ್ಲೆಸ್ ಮಾಡೋದು.
ನೀವು ಇಂಥ ಮಳೆಗೆ ಅಡುಗೆ ಮಾಡ್ತೀರಿ ಮೇಡಮ್ ಅವ್ರೆ?
ಬರ್ರಿ, ಇಲ್ಲೊಂದು ಸ್ವಲ್ಪ ಬರ್ರಿ. ಅಡುಗೆ ರೂಮ್ ಬರ್ರಿ, ಅಡುಗೆ ರೂಮ್.
ನೋಡ್ರಿ.
ಇದು ಭೀಮ್ ಭೀಮ್ ಸುದಕ್ಕೆ ಎಲ್ಲ ಕ್ರ್ಯಾಕ್ ಆಗಿ ಒಳಗಿನ ಕಬ್ಬಣ ಸುದಕ್ಕೆ ಎಲ್ಲ ಕಾಣ್ಸಕತ್ತಾವ್ರಿ ಎಲ್ಲ ಪೂರಾ.
ನೋಡ್ರಿ.
ಪೂರ. ಇಲ್ಲಿ ನೋಡ್ರಿ, ಇದು ಪೂರ ಎಲ್ಲ ಕ್ರ್ಯಾಕ್ ಆಗ್ಯದ ನೋಡ್ರಿ.
ನೋಡ್ರಿ.
ಪೂರ ಎಲ್ಲ ಇದು ಆಗ್ಯದ್ರಿ.
ಇದು ಸಾಲಿ ಶತಮಾನೋತ್ಸವ ಆಗ್ಯದ ರೀ.
ಹಾಂ ರೀ.
ಸಾಹೇಬ್ರೆ.
ಹಾಂ ರೀ.
ಶತಮಾನೋತ್ಸವ ಮುಗಿದ್ರಿ.
ಇದು ಎಷ್ಟನೇ ಇಸ್ವಿ ಕಟ್ಟ್ಯಾರ ರೀ ಸಾಲಿ?
ಮೊನ್ನೆ ಶತಮಾನೋತ್ಸವ ಆಗ್ಯದ ರೀ.
ಇಲ್ಲಿ ನೋಡ್ರಿ, ಇವೆಲ್ಲ ಪೂರ ಎಲ್ಲ ಬಿಲ್ಡಿಂಗ್ ಎಲ್ಲ ಇದಾಗಿಬಿಟ್ಟದ್ರಿ ಪೂರ. ಮ್ಯಾಗಿಂದ ಇದು ಎಲ್ಲ ಒಂದು ಸಾಲಿಗೆ ಅಷ್ಟೇ. ಮಕ್ಕಳಿಗೆ ಯಾವ ಏಳನೇ ಒಂದನೇ ಹಿಡ್ಕೊಂಡು ಏಳನೇ ತನಕ ಮಕ್ಕಳು ಸಾಲಿ ಕಲ್ತಾವ್ರಿ.
ಇರು ಎಂಟು ರೂಮ್.
ಯಾವ ರೂಮು ಒಂದು ರೂಮ್ನು ಸರಿ ಇಲ್ಲ. ಒಟ್ಟೆ ಎಲ್ಲ ಪೆಟ್ಟಿಗೆ ಹಿಡಿತಾವ ಮ್ಯಾಲ ಪೂರ ಎಲ್ಲ ಬಿಲ್ಡಿಂಗ್ ಮ್ಯಾಗಿಂದು ಮ್ಯಾಗಿಂದು ಇದು ಕಡ್ಕೊಂಡು ಸ್ಲಾಬಿಂದ ಎಲ್ಲ ಇದು ಕಡ್ಕೊಂಡು ಬಿಲೋ ಎಲ್ಲ ಕಡ್ಕೊಂಡು ಬೀಳಕತ್ತವ್ರಿ ಪೂರ.
ಹಾಂ.
ಮ್ಯಾಗಿನ ಕಬ್ಬಣ ಎಲ್ಲ ಪೂರ ಪೂರ ಹೊರಗೆ ಬಿದ್ದಾವ್ರಿ.
ಪೂರ ನೋಡ್ರಿ, ಹೊರಗೆ ಬಂದವ್ರಿ.
ಇಂಥವ್ರಾಗೆ ಮಕ್ಕಳು ಸಾಲಿ ಕಲಿಬೇಕನ್ನೋ ಅನಿವಾರ್ಯ ಬಂದವ್ರಿ.
ಸಾಲಿ ಕಲಿಯತ್ತವ್ರಿ. ಆಮೇಲೆ ಕಿಡಿಗಳು ಒಂದು ಸರಿ ಇಲ್ರಿ ಅವು.
ಇವ್ ನೋಡ್ರಿ.
ಪೂರ ಎಲ್ಲ ಕಿಡಿಗಳು ನೋಡ್ರಿ, ಎಲ್ಲ ಹೋಗ್ಯಾವ್ರಿ ಪೂರ.
ಇವೆಲ್ಲ ಮಳೆ ಬಂದ್ರೆ ಎಲ್ಲ ತೊಯ್ದು.
ಇವೆಲ್ಲ ಪೂರ ಎಲ್ಲ ಬೋರ್ಡ್ ಸುದಕ್ಕೆ ಏನದ ಪೂರ.
ಎಲ್ಲ ಇದು ಆಗಿಬಿಟ್ಟವ್ರಿ ಮಕ್ಕಳಿಗೆ ಒಟ್ಟೆ.
ಯಾವುದೂ ಸೌಲಭ್ಯನೇ ಇಲ್ಲ ಅಂದಂಗೆ.
ಯಾರ್ದು ಒಟ್ಟಲ್ಲಿ ಸೌಲಭ್ಯನೇ ಇಲ್ಲ ಒಟ್ಟೆ.
ಏನು
ಹಾಂ.
ಇಲ್ಲಿ ನೋಡಿ ಸರ, ಹಿಂಗಾರೆ ಆದ್ರಿ ಇದು.
ಹೌದು ಹೌದು.
ಆಮೇಲೆ ಭಾಳ ಡೋರ್ಗಳು ಚಂದ ಇಲ್ರಿ, ಬಾಗಿಲು ಕೀಲಿ ಹಾಕಕ್ಕೆ ಬರಂಗಿಲ್ಲ, ಏನಿಲ್ಲ.
ಹಾಂ.
ನೋಡ್ರಿ, ಇವೆಲ್ಲ ಹಿಂಗಾರ ಅವ್ರಿ ಇವೆಲ್ಲ.
ಹೌದು ಹೌದು.
ಇವೆಲ್ಲ ಪೂರ ನೋಡ್ರಿ, ಇದು ಕೀಲಿ ಹಾಕಕ್ಕೆ ಸರ್, ಇದು ಕೀಲಿ ಹುಚ್ಚಿ ಬೀಳೋ ಪರಿಸ್ಥಿತಿ ಅವ್ರಿ.
ಹೌದು. ಹೌದು ಹೌದು.
ಬಾಗಿಲು ಒಂದು ಭೀ ಸರಿ ಇಲ್ಲ. ಆಮೇಲೆ ಇನ್ನು ಆಳು ರೂಮ್ಗಳು ಸರ.
ಹಾಂ, ನೋಡಿರಿ.
ಕ್ರ್ಯಾಕ್ ಆಗಿ ಹೋಗ್ಯಾವ್ರಿ ಎಲ್ಲ.
ಈಗ ನೋಡ್ರಿ, ಇದು ಹಿಂಗೆ ಉಲ್ಟಾ ಹೊಡೆದೈತಿ ನೋಡ್ರಿ.
ಇವೆಲ್ಲ ನೋಡ್ರಿ, ಇವೆಲ್ಲ ಕೆತ್ತ ಕಿಸಿಂದ ಹುಡುಗರು ತಲೆ ಮ್ಯಾಗ ಬಿದ್ದು ಮಾಡ್ದಪ್ಪ ಅಂದ್ರೆ ಮಕ್ಕಳಿಗೆಲ್ಲ ಸಮಸ್ಯೆ ಆಗ್ತಾವ್ರಿ.
ಇದು ನೋಡ್ರಿ, ಬೀಳ್ಕಡೆ ಸೋರೋದು ಭಾಳ ನೋಡ್ರಿ.
ಹಾಂ ರೀ.
ಸಾಲಿಗಳೆಲ್ಲ 8-9 ಸಾಲಿ ಸೋರ್ಲತ್ತಾರ.
ಪೂರ ಎಲ್ಲ ಸಹ ಪೂರ ನೀರ್ನಾಗ ಕುಂದ್ರ ಪರಿಸ್ಥಿತಿ ಬಂದವ್ರಿ ಹುಡುಗರು.
ನೋಡ್ರಿ, ಸಳ ಹೆಂಗೆ ಹೊರಗೆ ಬಂದವ.
ಇದು ನೋಡ್ರಿ.
ಹಾಂ, ಇದೆಲ್ಲನೇ ಹೋಗಿಬಿಟ್ಟದಲ್ಲ ರೀ.
ಹಾಂ, ಇದು ಪೂರಾನೇ ಎಲ್ಲ ಹೋಗ್ಯದ ನೋಡ್ರಿ ನೋಡ್ರಿ.
ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ ರೀ?
ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬಂದೇ ಇಲ್ರಿ, ಯಾರೂ ನೋಡೇ ಇಲ್ಲ.
ಬಂದಾರ್ರಿ, ಅವರಿಗೆ ಇದು ಕೊಟ್ಟಾರ.
ಹಾಂ. ಭಾಷಣ ಮಾಡ್ರು. ಏ ಜಗ್ಲ ಏನ್ರಲ್ಲ.
ಇದು ಏನಾರ ಬಿಲ್ಡಿಂಗ?
ಇದು ಮಕ್ಕಳು ಕುಂದ್ರದು ಸ್ಕೂಲ್ ಅದ ರೀ. ಇದೊಂದು ರೂಮ್. ಇದು ಪೂರ ಎಲ್ಲ ಬಿಲ್ಡಿಂಗ್ ಕ್ರ್ಯಾಕ್ ಆಗ್ಯದ ರೀ. ಇದು ಪೂರ ಎಲ್ಲ ನೀರು ಸೋರ್ತದ ರೀ. ಇದು ಪೂರ ನೋಡ್ರಿ, ಬಿಲ್ಡಿಂಗ್ ಹೆಂಗೆ ಕ್ರ್ಯಾಕ್ ಆಗ್ಯದ ನೋಡ್ರಿ. ಅದು ಪೂರ ಎಲ್ಲ ಪೂರ ಕ್ರ್ಯಾಕ್ ಆಗ್ಯದ ರೀ. ಮ್ಯಾಗ ನೀರು ನಿಂದಿರ್ತಾವ ರೀ ಸ್ಲಾಬ್ನಿ ಮೇಲೆ. ಪೂರ ಎಲ್ಲ ಸ್ಲಾಬ್ನಿ ಮ್ಯಾಗ ನೀರು ನಿಂದಿರ್ತಾವೆ. ಯಾರು ಬಂದು ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೂ ಇಲ್ಲಿ ಬಂದು ಒಟ್ಟು ಕೇರ್ ಮಾಡ್ತಾ ಇಲ್ಲ. ಅದು ಪೂರ ಎಲ್ಲ ಬಿಲ್ಡಿಂಗ್ ಕ್ರ್ಯಾಕ್ ಆಗ್ಯದ ರೀ. ಇದ್ರದ್ದು ಮ್ಯಾಗ ಹುಡುಗರು ತಲೆ ಮ್ಯಾಗ ಬಿದ್ದಪ್ಪ ಅಂದ್ರೆ
ಹೌದು, ಸಮಸ್ಯೆ ಆಗ್ತದೆ.
ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅವರೇ ಕಾರಣ ಆಗ್ತಾರ. ಈ ಎಲ್ಲ ತೆಳಗಿನ ಪಾರ್ಶ್ ಹೋಗ್ಯಾವ್ರಿ, ಎಲ್ಲ ಹೋಗ್ಯಾವ.
ಬೋರ್ಡ್.
ಇದು ಬೋರ್ಡಿಂದ ಬೋರ್ಡ್ ನಡೀತದೆ, ಬೋರ್ಡ್ ಮೇಲೆಲ್ಲ. ಅದೇ ತಗೊಂಬ.